ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಸ್ಟಡಿ ಡೇ ಟ್ವೆಂಟಿ ಒನ್, ಹದಿಮೂರನೇ ತಾರೀಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಆಲ್ರೆಡಿ ಬಹಳಷ್ಟು ವಿಡಿಯೋಸ್ಗಳನ್ನು ನಾನು ಸ್ಟಡಿ ವ್ಲಾಗ್ಸ್ಗಳ ಮೇಲೆ ಅಪ್ಲೋಡ್ ಮಾಡೀನಿ. ಇವತ್ತಿಂದು ಸ್ಟಡಿ ಡೇ ಟ್ವೆಂಟಿ ಒನ್. ಈ ರೀತಿಯಾಗಿ ನನ್ನ Daily study rotine ನಡೀಲಾಗ್ತೈತಿ. ಇವತ್ತು ಕೂಡ ಕೆಲಸದೊಂದಿಗೆ ನಾನು ಸ್ಟಾರ್ಟ್ ಮಾಡ್ಕೊಂಡು ನನ್ನ ಅಭ್ಯಾಸವನ್ನು, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಲ್ರೆಡಿ ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡೀನಿ. ಮುಂಜಾನೆ ಒಂಬತ್ತು ಗಂಟೆಯಿಂದ ನನ್ನ ಸೋಷಿಯಲ್ ಸೈನ್ಸ್ ಸ್ಟಡಿಯನ್ನು ಅಡುಗೆ ಮಾಡ್ಕೋತಾ ಮತ್ತು ಪಾತ್ರೆ ತೊಳೆಯೋದಾಗಿರ್ಬೋದು, ಬಟ್ಟೆ ಒಗೆಯೋದಾಗಿರ್ಬೋದು, ಆವಾಗ ಕೇಳ್ಕೊತಾ ಕೆಲಸ ಮಾಡ್ತಿರ್ತೀನಿ. ಒಂದೊಂದು ಸರ್ತಿ ಏನಾಗ್ತೈತಿ, ಮನ್ಯಾಗಿದ್ದವರೆಲ್ಲ ಫ್ಯಾಮ್ಲಿ ಜಾಸ್ತಿ ಓಡಾಡಕತ್ತಾರಂತಂದ್ರೆ ನನಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ನಿಸ್ತೈತಿ ವಿಡಿಯೋ ಮಾಡೋಕೆ. ಅದಕ್ಕೋಸ್ಕರ ಮಾಡಿರಲ್ಲ ವಿಡಿಯೋ. ಇವತ್ತು ನಾನು ಒಂಬತ್ತು ಗಂಟೆಯಿಂದ ನನ್ನ ಕೆಲಸದೊಂದಿಗೆ ಸೋಷಿಯಲ್ ಸೈನ್ಸ್ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿಕೊಂಡು ಇವತ್ತು ಓದಿರುವಂತಹ ಚಾಪ್ಟರ್ಸ್ಗಳು ಹದಿನೆಂಟನೇ ಶತಮಾನದ ಭಾರತ ಸ್ವಲ್ಪ ಇನ್ನೊಂದು ಸ್ವಲ್ಪ ಡೀಟೇಲಾಗಿ ಓದಬೇಕು, ಕೇಳಬೇಕಾಗಿತ್ತು. ಯಾಕಂದರೆ ಇಯರ್ಸ್ ಅದು ಭಾಳ ಅದಾವಲ್ಲ ಅದರೊಳಗೆ, ಹೀಗಾಗಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಲಕ್ಷ ಕೊಟ್ಟು ಕೇಳಿದ್ರಾಯ್ತು ಅಂಥೇಳಿ ಮತ್ತೊಮ್ಮೆ ಪರ್ಫೆಕ್ಟ್ ಆಗ್ತದೆ ಅಂಥೇಳಿ ಕೇಳ್ಕೊಂಡೆ. ಅದರ ಜೊತೆಗೆ ಅದಕ್ಕಿಂತಲೂ ಮುಂಚೆ ಇನ್ನೊಂದು ವಿಡಿಯೋವನ್ನು ಕೂಡ ಇವತ್ತು ಕೇಳ್ಕೊಂಡಿನಿ. ಭಾರತಕ್ಕೆ ಐರೋಪ್ಯರ ಆಗಮನ, ಈ ರೀತಿಯಾಗಿ ಒಂದು ಮೂರರಿಂದ ನಾಲ್ಕು ವಿಡಿಯೋಸ್ಗಳನ್ನು ಕೇಳೀನಿ. ಬಟ್ ಶೇರ್ ಮಾಡಿದ ಮಾತ್ರ ಎರಡು ವಿಡಿಯೋಸ್ಗಳನ್ನು ನಾನು ಶೇರ್ ಮಾಡೀನಿ. ಅದು ವಿಡಿಯೋ ಮುಗಿದು ಹಾಗೆ ಕಂಟಿನ್ಯೂ ಆಗ್ತಿರ್ತದಲ್ಲ ಪ್ಲೇಲಿಸ್ಟಲ್ಲಿ. ಒಂದೊಂದು ಸರ್ತಿ ಏನಾಗಿರ್ತೈತಿ, ನೆಕ್ಸ್ಟ್ ಶೇರ್ ಮಾಡ್ಬೇಕಂದ್ರೆ ಆಗಿರಲ್ಲ. ಅದನ್ನು ಕೇಳೋದ್ರೊಳಗೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ನಂದ್ರೆ ನನಗೆ ಶೇರ್ ಮಾಡೋಕ್ಕಾಗಲ್ಲ. ಆಮೇಲೆ ಶೇರ್ ಮಾಡಿದ್ನಂದ್ರೆ ಟೈಮ್ ಹೇರಾಪೇರಿ ಆಗ್ತದೆ ಅಂತೇಳಿ ನಾನು ಶೇರ್ ಮಾಡೋಕ್ಕೆ ಹೋಗಲ್ಲ. ಈ ರೀತಿ ಸೋಷಿಯಲ್ ಸೈನ್ಸ್ ಸ್ಟಡಿ ನಡೆದಿತ್ತು ಇವತ್ತು. ಅದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ಟೈಮಲ್ಲಿ ಮತ್ತು ನನ್ನ ಸ್ಟಡಿ ರೊಟೀನ್ ಸ್ಟಾರ್ಟ್ ಆಗೈತಿ. ಸೈಕಾಲಜಿಯಿಂದ ನಾನು ಮಧ್ಯಾಹ್ನದ ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಕಲಿಕೆ ಪಾಠವನ್ನು ಸ್ಟಾರ್ಟ್ ಮಾಡೀನಿ. ಒಂದು ಮೂರಿಂದ ನಾಲ್ಕು ದಿವಸ ಆಗಿರಬೇಕು. ಸ್ವಲ್ಪ ಡೀಟೇಲಾಗಿ ಓದ್ಕೋಬೇಕು ಅಂಥೇಳಿ ಬುಕ್ಕಲ್ಲಿ ಕೂಡ ನೋಡ್ತೀನಿ, ಅದರ ಜೊತೆಗೆ ನಾನು ಮಾಡ್ಕೊಂಡಿರುವಂತಹ ನೋಟ್ಸನ್ನು ಕೂಡ ನೋಡಿರ್ತೀನಿ. ಅದರ ಜೊತೆಗೆ ಎಸ್ ಆರ್ ಎಜುಕೇಷನ್ ಮ್ಯಾಮ್ ಅವರ ಪಾಠವನ್ನು ಕೂಡ ಕೇಳ್ತೀನಿ. ಇಲ್ಲಿ ಇವ ಹಂಗಾದಾಗ ಏನಾಗ್ತೈತಿ, ಫುಲ್ ಪರ್ಫೆಕ್ಟ್ ಆಗಿಬಿಡ್ತೈತಿ ಟಾಪಿಕ್. ಅದಕ್ಕೋಸ್ಕರ ಸ್ವಲ್ಪ ಕಲಿಕೆ ಅನ್ನುವಂತಹ ಪಾಠ ಬಹಳ ಇಂಪಾರ್ಟೆಂಟ್ ಆಗಿರೋದ್ರಿಂದ ಎಲ್ಲರೂ ಕೂಡ ಅಲ್ಲಿ ಸ್ವಲ್ಪ ಲಕ್ಷ್ಯ ಕೊಟ್ಟು ಅಭ್ಯಾಸ ಮಾಡಬೇಕು. ಇನ್ನೇನು ಭಾಳ ದಿವಸ ಉಳಿಲಿಲ್ಲ, ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಐತಿ. ಲಾಸ್ಟ್ ನಮ್ಮದು ಡಿಸೆಂಬರ್ ಒನ್ನಿಂದ ರಿವಿಷನ್ ಮತ್ತೊಮ್ಮೆ ಸ್ಟಾರ್ಟ್ ಆಗಬೇಕು. ಅಲ್ಲಿ ತನಕ ಸ್ವಲ್ಪ ನೀವು ಉಳಿದ ಸಬ್ಜೆಕ್ಟ್ಗಳನ್ನು ಫಾಸ್ಟಾಗಿ ಓದ್ಕೋತಾ ಹೋಗ್ರಿ. ನಾನಂತರೂ ಡಿಸೆಂಬರ್ ಒನ್ನಿಂದ ಪ್ರತಿಯೊಂದು ಸಬ್ಜೆಕ್ಟಿಗೂ ಒಂದೊಂದು ಡೇ ಅಂಥೇಳಿ ರಿವಿಷನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೀನಿ. ಫಸ್ಟಿಗೆ ನಾನು ಈಸಿಯಾಗಿರುವಂತಹ ಸಬ್ಜೆಕ್ಟ್ ಅಂದರೆ ಕನ್ನಡ ತಗೋತೀನಿ. ಡಿಸೆಂಬರ್ ಒಂದರಿಂದ ಡಿಸೆಂಬರ್ ಆರರ ತನಕ ಆರು ಸಬ್ಜೆಕ್ಟ್ ಮುಗಿತಾವು. ನೆಕ್ಸ್ಟ್ ಡೇ ಅಂತಲೂ ಡಿಸೆಂಬರ್ ಏಳಕ್ಕೆ ಎಕ್ಸಾಮ್ ಇರ್ತೈತಿ. ನಾವು ಮತ್ತೀಗ ಒಂದು ತಿಂಗಳು ದೀಡ್ ತಿಂಗಳು ಓದಿದ್ದೆಲ್ಲ ನೆನಪಾರಿ ಹೋಗಬಾರ್ದು. ಒನ್ ಟೈಮ್ ಆದರೂ ರೀಕಾಲ್ ಮಾಡ್ಕೋಬೇಕಲ್ಲ, ಜಸ್ಟ್ ನೋಡ್ಕೋತಾ ಹೋಗ್ಬೇಕು ಯಾವ್ಯಾವ ಓದಿವೆಲ್ಲ ಅದನ್ನಷ್ಟೇ. ಹೊಸದಾಗಿ ನೋಡ್ಕೋತಾ ಹೋಗೋದು ಬೇಡ. ಯಾವುದಾದ್ರೂ ನೆನಪಾರಿತ್ತು ಅಂದರೆ ಸ್ವಲ್ಪ ಸ್ಟ್ರೆಸ್ ಕೊಟ್ಟು ಓದ್ಕೋತಾ ಹೋಗಬೇಕು ಅಂತ ಅಂದ್ಕೊಂಡೀನಿ. ಈ ರೀತಿಯಾಗಿ ನನ್ನ ರಿವಿಷನ್ ಪ್ಲ್ಯಾನ್ ಹಾಕ್ಕೊಂಡೀನಿ. ನೋಡೋಣ ಎಷ್ಟು ಸಕ್ಸಸ್ ಆಗ್ತದೋ ಇಲ್ಲ ಗೊತ್ತಿಲ್ಲ. ಈಗಂತ್ರೂ ಕಲಿಕೆ ಪಾಠ ಕಂಟಿನ್ಯೂ ಆಗಿ ನಡೆದೈತಿ. ಇನ್ನೊಂದು ಮೂರ್ನಾಲ್ಕು ದಿವಸ ಆಗ್ಬೋದು ಅಂತ ಅನ್ನಿಸ್ತೈತಿ. ಆದಷ್ಟು ಜಲ್ದಿ ಮುಗ್ಸೋಕೆ ಪ್ರಯತ್ನ ಮಾಡಾಕ್ತೀನಿ ಕಲಿಕೆ ಪಾಠ. ಬಟ್ ಪ್ರತಿಯೊಂದು ಲೈನು ಕೂಡ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾನು ಮೊದಲಿಗೆ ಇಷ್ಟು ಡಿಟೇಲಾಗಿ ಓದಿರಲಿಲ್ಲ. ಯಾಕಂದ್ರೆ ಇಪ್ಪತ್ತ ಎರಡರಲ್ಲಿ ಇಪ್ಪತ್ತ್ಮೂರರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಲಾಸ್ಟ್ ಇಯರ್ ಆಗಿ ಕೇಳಿರುವ ಪ್ಲ ಪ್ರಶ್ನೆಗಳಿಗಿಂತ ಸ್ವಲ್ಪ ಈಸಿಯಾಗಿದ್ದು, ಲಾಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೇಳಿರುವಂಥ ಪ್ರಶ್ನೆಗಳು ಭಾಳ ಡಿಫಿಕಲ್ಟ್ ಇದ್ದು, ಅದಕ್ಕೋಸ್ಕರ ಸ್ವಲ್ಪ ಡೀಟೇಲಾಗಿ ರಿವಿಷನ್ ಮಾಡ್ಕೊಳಾಕ್ತೀನಿ. ಹೇಗಿದ್ರೂ ಮುಗ್ದೈತಿ, ಓದೋದೇ ಸ್ವಲ್ಪ ಸ್ಲೋ ಆಗಿ ಓದ್ಕೊಂಡ್ರಾಯ್ತು ಅಂಥೇಳಿ ಈ ರೀತಿಯಾಗಿ ಕೇಳೋದು ಆಗಬೇಕು ವಿಡಿಯೋವನ್ನು, ಅದ್ರ ಜೊತೆಗೆ ಓದೋದು ಆಗಬೇಕು ಮತ್ತು ಕ್ವಶನ್ ಆನ್ಸರ್ಸ್ದು ಅನಲೈಸಸ್ಸು ಆಗಬೇಕು. ಪ್ರತಿ ಯಾವ ಪಾಠವನ್ನು ಓದ್ತೀನಿ ಅದರದ್ದು. ಅದಕ್ಕೋಸ್ಕರ ಸ್ಲೋ ಆಗಿ ಹೊಂಟೈತಿ ಸೈಕಾಲಜಿ. ಮತ್ತು ನಿಮ್ಮದೆಲ್ಲ ಸ್ಟಡಿ ಯಾವ ರೀತಿಯಾಗಿ ನಡೆದೈತಿ ಅನ್ನೋದನ್ನು ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಮತ್ತು ಒಬ್ಬರು ಕಮೆಂಟ್ ಮಾಡಿದರು, ನಾವು ಜಾಬಿಗೆ ಹೋಗ್ತೀವಿ ಮತ್ತು ಇಬ್ಬರು ಸಣ್ಣ ಮಕ್ಕಳದಾರ, ಯಾವ ರೀತಿಯಾಗಿ ನಮ್ಮ ಅಭ್ಯಾಸ ಇರಬೇಕು ಅಂಥೇಳಿ. ನೋಡಿ, ಈಗ ಜಾಬಿಗೆ ಹೋಗ್ತೀವಂತಂದರೆ ಏನೂ ಮಾಡೋಕ್ಕಾಗಲ್ಲ, ನೀವು ಅದ್ರ ಜೊತೆ ಜೊತೆಗೆ ಅಭ್ಯಾಸ ಮಾಡಲೇಬೇಕಾಗ್ತೈತಿ. ಅದಕ್ಕೋಸ್ಕರ ಬಹಳಷ್ಟು ವಿಡಿಯೋಸ್ಗಳದಾವು, ಆರಾಮಾಗಿ ನೀವು ಕೇಳ್ಕೊಂಡೇ ಲಕ್ಷ ಕೊಟ್ಟು ವಿಡಿಯೋಸ್ಗಳನ್ನು ಕೇಳಿದ್ರಿ ಅಂತಂದ್ರೆ ಎಕ್ಸಾಮ್ ಫೇಸ್ ಮಾಡ್ಬೋದು. ಸ್ವಲ್ಪ ಮೆಚುರಿಟಿ ಬಂದಿರ್ತದಲ್ಲ, ಕೇಳಿದ್ರೂ ಕೂಡ ಆರಾಮಾಗಿ ನಾವು ಫೇಸ್ ಮಾಡ್ಬೋದು ಕ್ವೆಶನ್ಸ್ಗಳನ್ನು. ಮ್ಯಾಥ್ಸ್ಗಾಗಿ ಒಂದು ಎರಡು ತಾಸನಾದರೂ ನೀವು ಕೊಡಲೇಬೇಕು ಪೇಪರ್ ಒನ್ ಮ್ಯಾಥ್ಸ್ಗೆ. ಯಾಕಂದರೆ ನಾವು ಕೇಳ್ತೀವಂದ್ರೆ ಆಗಲ್ಲ, ಸ್ವಲ್ಪ ಬಿಡಿಸ್ಬೇಕಾಗ್ತೈತಿ ಮ್ಯಾಥ್ಸ, ಲಕ್ಷ ಕೊಟ್ಟು ನೋಡಬೇಕಾಗ್ತೈತಿ. ಬೇರೆ ಸಬ್ಜೆಕ್ಟ್ಗಳು ಪಾಠ ಕೇಳ್ಬೋದು, ಬಟ್ ಮ್ಯಾಥ್ಸ್ ಕೇಳೋದು ನೋಡೋದು ಎರಡೂ ಆಗಬೇಕಲ್ಲ, ಸ್ವಲ್ಪ ಟೈಮ್ ಬೇಕು. ಒಂದು ಎರಡು ತಾಸು ಅಥವಾ ದೀಡ್ ತಾಸನಾದ್ರೂ ನೀವು ಮ್ಯಾಥ್ಸ್ಗಾಗಿ ಟೈಮನ್ನು ಇಟ್ಕೊಳ್ರಿ. ಮತ್ತು ನಾನು ಸೈಕಾಲಜಿ ಆದಮೇಲೆ ಈಗ ನಾನು ತಗೊಂಡಿರುವಂಥದ್ದು ಕನ್ನಡ ಪೆಡಗಾಗಿ. ನಿನ್ನೆವರೆಗೂ ನಾನು ಗದ್ಯ ಬೋಧನೆಯ ವಿಧಗಳನ್ನು ಅಭ್ಯಾಸ ಮಾಡಿದ್ದೆ, ಇವತ್ತು ಪದ್ಯ ಬೋಧನೆಯ ವಿಧಗಳನ್ನು ಅಭ್ಯಾಸ ಮಾಡಾಕ್ತೀನಿ. ಟೋಟಲಿ ನಾವು ಪದ್ಯ ಬೋಧನೆಯನ್ನು ಮೂರು ರೀತಿಯಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತೀವಿ. ಒಂದು ಇಡೀ ಪದ್ಧತಿ, ಒಂದು ಬಿಡಿ ಪದ್ಧತಿ, ಇನ್ನೊಂದು ಸಮನ್ವಯ ಪದ್ಧತಿ. ಈ ರೀತಿಯಾಗಿ ಮೂರು ಪದ್ಧತಿಯನ್ನು ಯೂಸ್ ಮಾಡಿಕೊಂಡು ಪದ್ಯ ಬೋಧನೆ ಮಾಡಬೇಕು. ಅದನ್ನು ಡೀಟೇಲಾಗಿ ನಾನು ಇವತ್ತು ಸ್ಟಡಿ ಮಾಡ್ಕೊಂಡಿನಿ. ಇದು ಜಸ್ಟ್ ರಿವಿಷನ್. ನನಗೇನಂತಂದ್ರೆ ಅದು ರೂಢಿ ಬಿದ್ದುಬಿಟ್ಟೈತು. ಒಂದೊಂದು ಸರ್ತಿ ಬರೀ ವಿಡಿಯೋಸ್ ಕೇಳಿದ್ನಂದ್ರೆ ಪರ್ಫೆಕ್ಟ್ ಅನ್ಸಲ್ಲ. ಮೇನ್ ಪಾಯಿಂಟ್ಸ್ಗಳನ್ನು ನನಗೇನು ಬೇಕೋ ಆ ಪಾಯಿಂಟ್ಸ್ಗಳನ್ನು ನಾನು ಬರ್ಕೋತಾ ಒಂದು ಒಂದು ಸರ್ತಿ ಏನು ಮಾಡ್ತೀನಿ, ಸ್ಲೋ ಆಗಿ ಹೇಳಾಕ್ತಿದ್ರಂತಂದ್ರೆ ಡೀಟೇಲಾಗಿಯೂ ಬರ್ಕೋತೀನಿ. ಬಟ್ ಇದು ನೋಟ್ಸ್ ಅಲ್ಲ, ಬರೀ ರಿವಿಷನ್ ಮಾಡಾಕತ್ತಿರೋದ್ರಿಂದ ಯಾವುದೇ ರೀತಿಯಾದಂತಹ ನೋಟ್ಸ್ ಮಾಡ್ಕೊಳಕತ್ತಿಲ್ಲ ನಾನು. ಯಾವುದಾದ್ರೂ ಪಾಯಿಂಟ್ ಮೊದಲಿನ ನೋಟ್ಸ್ಗೆ ಈ ನೋಟ್ಸ್ಗೆ ಏನಾದರೂ ಬಿಟ್ಟಿದ್ವಿ ಅಂತಂದ್ರೆ ಅದನ್ನು ಬರ್ಕೋತೀನಿ. ಮತ್ತು ಹೆಚ್ಚು ನೆನಪಿಟ್ಕೊಳಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಆ ಪಾಯಿಂಟನ್ನು ನಾನು ಮತ್ತೊಮ್ಮೆ ಬರೆಯೋದ್ರಿಂದ ಏನಾಗ್ತೈತಿ, ಅವ್ರು ಹೇಳಿದ್ದು ನಾವು ಕೇಳಿ ಬರೆದಿದ್ದು ಎಲ್ಲ ಇದು ಆಗಿ ತಲೆ ಒಳಗೆ ಜಾಸ್ತಿ ಟೈಮ್ ಉಳ್ಕೋತೈತಿ. ಅದಕ್ಕೋಸ್ಕರ ನಂದು ಇದೊಂದು ಸ್ವಲ್ಪ ರೂಢಿ ಹೀಗೆ ಐತಿ. ಯಾವುದಾದ್ರೂ ವಿಡಿಯೋ ನೋಡಾತಿದ್ನಂದ್ರೆ ಮತ್ತು ಪುಸ್ತಕ ಓದ್ಲಾಕ್ತಿದ್ನಂದ್ರೆ ಅದನ್ನ ಪಾಯಿಂಟ್ ಮಾಡ್ಕೋತಾ ಹೋಗ್ತಿರ್ತೀನಿ ನಾನು. ಈ ರೀತಿಯಾಗಿ ಇವತ್ತಿಂದ ಮುಂಜಾನೆ ನಾನು ಸೋಷಿಯಲ್ ಸೈನ್ಸ, ಮಧ್ಯಾಹ್ನ ಒಂದರಿಂದ ಸೈನ್ಸ್ ತೊಗೊಂಡಿದ್ದೆ. ಅದಾದಮೇಲೆ ಕನ್ನಡ ತೊಗೊಂಡೀನಿ. ಕನ್ನಡದಲ್ಲಿ ಆಲ್ಮೋಸ್ಟ್ ಎಲ್ಲ ಪೆಡಗೋಗಿ ಪಾರ್ಟ್ಗಳು ಕೂಡ ಕಂಪ್ಲೀಟ್ ಆದವು ಅನ್ಕೋತೀನಿ. ಒಂದು ಸರ್ತಿ ಚೆಕ್ ಮಾಡ್ಕೋತೀನಿ, ಕ್ರಾಸ್ ಚೆಕಿಂಗ್ ಮಾಡ್ಕೋತೀನಿ. ಇನ್ನೊಂದು ವ್ಯಾಕರಣ ಬೋಧನಾ ವಿಧಾನಗಳನ್ನು ನಾ ಅಭ್ಯಾಸ ಮಾಡಬೇಕು, ಅದಿನ್ನೂ ಸ್ಟಾರ್ಟ್ ಮಾಡಿಲ್ಲ. ಮತ್ತು ಮಧ್ಯಾಹ್ನ ಏನಾದರೂ ನಾನು ಅಭ್ಯಾಸಕ್ಕೆ ಜಲ್ದಿ ಕುಂತ್ನಿ ಅಂದ್ರೆ ನನಗಲ್ಲಿ ಮೂರಿಂದ ಮೂರುವರೆ ತಾಸು ಆರಾಮ್ ಸಿಕ್ಬಿಡ್ತೈತಿ. ಒಂದು ಗಂಟೆಯಿಂದ ಹುಡುಗರು ಬರೋವರೆಗೂ ನಾಲ್ಕು ನಾಲ್ಕೂವರೆ ತನಕ ಆರಾಮಾಗಿ ನನಗೆ ಟೈಮ್ ಸಿಗ್ತೈತಿ. ಇಲ್ಲಿ ಅರ್ಧಕ್ಕರ್ಧ ನಂದು ಡೈಲಿ ರೊಟೀನ್ ಒಳಗೆ ಅರ್ಧಕ್ಕರ್ಧ ಟೈಮ್ ಮಧ್ಯಾಹ್ನ ಸಿಕ್ಬಿಡ್ತೈತಿ. ಒಂದೊಂದು ಸರ್ತಿ ಎಡಿಟಿಂಗ್ ಇತ್ತಂದರೆ ಏನೂ ಮಾಡೋಕ್ಕಾಗಲ್ಲ, ವಿಡಿಯೋಸ್ಗಳು ಪೆಂಡಿಂಗ್ ಉಳಿದು ಬಿಡ್ತಾವೆ ಅಂಥೇಳಿ ಎಡಿಟ್ ಮಾಡ್ಕೋತ ಒಂದು ತಾಸಾದರೂ ಬೇಕು ಎಡಿಟ್ ಮಾಡೋಕೆ. ಇನ್ನೂ ಕಡಿಮೆ ಆಯ್ತದು ಒಂದು ತಾಸು. ಹಾಗೆ ಟೈಮ್ ಸಿಕ್ಕಾಗ ಎಡಿಟ್ ಮಾಡ್ತಾನೇ ಇರ್ತೀನಿ. ಯಾವಾಗಾದರೂ ಟಿ ವಿ ನೋಡಬೇಕಾದ್ರೆ ಹೀಗೆ ಏನಾದ್ರು ಸ್ವಲ್ಪ ಸ್ವಲ್ಪ ಟೈಮ್ ಸಿಕ್ಕಿತ್ತಂದ್ರೆ ಆವಾಗ ಎಡಿಟ್ ಮಾಡಿ ಇಟ್ಟಿರ್ತೀನಿ. ಫುಲ್ ಪರ್ಫೆಕ್ಟಾಗಿ ಅಂತಂದ್ರೆ ಸ್ವಲ್ಪ ಸೌಂಡ್ ಕೊಡೋದಾಗಿರ್ಬೋದು, ಮತ್ತೇನಾದರೂ ಇತ್ತಂದ್ರೆ ಮಧ್ಯಾಹ್ನದ ಟೈಮಲ್ಲಿ ಒನ್ ಅವರ್ ತೊಗೊಂಡು ಕಂಪ್ಲೀಟ್ ಮಾಡ್ಕೋತೀನಿ. ಇವತ್ತು ಎಡಿಟಿಂಗ್ ಇರಲಿಲ್ಲ, ಅದಕ್ಕೋಸ್ಕರ ಒಂದು ಗಂಟೆಯಿಂದನೇ ಅಭ್ಯಾಸಕ್ಕೆ ಕುಂತೀನಿ. ಒಂದು ಗಂಟೆಯಿಂದ ಮೂರು ಗಂಟೆ ತನಕ ಸೈಕಾಲಜಿ ಆಯಿತು. ಸ್ವಲ್ಪ ಸೈಕಾಲಜಿಗೆ ಹೆಚ್ಚು ಸಮಯ ಬೇಕು ಅಂತ ನಿಮಗೆಲ್ಲರಿಗೂ ಗೊತ್ತೈತಿ. ಕನ್ನಡಕ್ಕೆ ನಾನು ಜಾಸ್ತಿ ಟೈಮ್ ಕೊಡೋಂಗಿಲ್ಲ, ಜಸ್ಟ್ ರಿವಿಷನ್ ಇರೋದ್ರಿಂದ ಜಾಸ್ತಿ ಟೈಮ್ ಕೊಡೋಂಗಿಲ್ಲ. ಮತ್ತು ಇದನ್ನು ಅರ್ಧ ತಾಸು ಆದ್ರೆ ಭಾಳ ಆಯಿತು. ಅರ್ಧ ತಾಸಲ್ಲಿ ನಾನು ಏನು ಓದಬೇಕಾಗಿತ್ತು ಅದನ್ನು ಓದಿ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟಿರ್ತೀನಿ.
ಕನ್ನಡ ಓದಿದಾದಮೇಲೆ ನೆಕ್ಸ್ಟ್ ನಾನು ತಗೊಂಡಿರುವಂಥ ಸಬ್ಜೆಕ್ಟ ಇಂಗ್ಲೀಷ್. ಇದು ಸ್ಪರ್ಧಾ ರೈಡ್ ಚಾನಲಲ್ಲಿ ಸರು ಪೋಯಮನ್ನು ಎಕ್ಸಾಮ್ನಲ್ಲಿ ಪೋಯಮ್ ಏನು ಕೊಟ್ಟಿರ್ತಾರಲ್ಲ, ಅದನ್ನು ಯಾವ ರೀತಿ ಅರ್ಥ ಮಾಡ್ಕೊಬೇಕು ಮತ್ತು ಸ್ವಲ್ಪ ಯಾವ ರೀತಿಯಾಗಿ ಟ್ರಿಕ್ಸ್ಗಳನ್ನು ಯೂಸ್ ಮಾಡಿಕೊಂಡು ನಾವು ಕ್ವಶನ್ಸ್ಗಳನ್ನು ಫ್ರೇ ಫೇಸ್ ಮಾಡ್ಬೋದು ಅಂಥೇಳಿ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ವಿಡಿಯೋ ಮೂಲಕ ಮೂಲಕ ತಿಳಿಸ್ಕೊಟ್ಟಾರ. ಅದನ್ನು ಆಲ್ರೆಡಿ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿನಿ, ನೀವು ಕೂಡ ನೋಡ್ಬೋದು. ಪ್ಯಾಸೇಜೆ ಪೋಯಮ್ ಏನೋ ಫೇಸ್ ಮಾಡ್ತೀವಿ, ಬಟ್ ಒಂದೊಂದು ಸರ್ತಿ ಏನಾಗ್ತೈತಿ, ಲಾಸ್ಟ್ ಟೈಮ್ ಕೊಟ್ಟಿರುವಂತಹ ಪ್ಯಾಸೇಜೆ ಮತ್ತು ಪೋಯಮ್ ನೋಡಿದ್ರೆ ಬಹಳಷ್ಟು ಟೈಮ್ ಹಿಡಿದ್ಬಿಡ್ತು ಸ್ವಲ್ಪ ಓದ್ಕೊಳ್ಳೋದ್ರೊಳಗೆ. ಅದಕ್ಕೋಸ್ಕರ ಅದ್ರ ಬಗ್ಗೆನೂ ಕೂಡ ಸ್ವಲ್ಪ ನೋಡ್ಕೊಂಡ್ರಾಯ್ತು ಅಂಥೇಳಿ ಪೋಯಮನ್ನು ಯಾವ ರೀತಿ ನಾವು ಎಕ್ಸಾಮಲ್ಲಿ ಓದ್ಕೋಬೇಕು ಮತ್ತು ಯಾವ ರೀತಿಯಾಗಿ ಆನ್ಸರ್ ಮಾಡಬೇಕು ಅನ್ನೋದನ್ನು ಕೂಡ ಸ್ವಲ್ಪ ನೋಡ್ಕೊಂಡಿನಿ. ಇದರಲ್ಲೇ ಪ್ಯಾಸೇಜನ್ನು ಕೂಡ ಯಾವ ರೀತಿ ನಾವು ಬಿಡಿಸ್ಬೇಕು ಅದನ್ನು ಕೂಡ ಹೇಳ್ಕೊಟ್ಟಾರ ಸರ್. ಮುಂದೆ ಅದನ್ನು ಕೂಡ ನಿಮ್ಗೆ ಶೇರ್ ಮಾಡಿರ್ತೀನಿ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಪೆಡಗಾಗಿ ವಿಡಿಯೋಸ್ಗಳನ್ನು ಕೂಡ ಸ್ಪರ್ಧಾ ರೈಡಲ್ಲಿ ನೀವು ನೋಡ್ಬೋದು. ಮತ್ತು ಜೊತೆಗೆ ಎಸ್ ಆರ್ ಎಜುಕೇಷನ್ ಚಾನಲಲ್ಲಿ ಮ್ಯಾಮ್ ಅವರು ಇಂಗ್ಲೀಷ್ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಗೆ ಬುಕ್ಸಲ್ಲಿ ಏಯ್ತ್ ನೈನ್ತ್ ಟೆಂತಲ್ಲಿ ಇಂಗ್ಲೀಷ್ ಬುಕ್ನಲ್ಲಿ ಪಾಠದ ಹಿಂದೆ ಏನು ಕೊಟ್ಟಿರ್ತಾರಲ್ಲ, ನಮಗೆಲ್ಲ ಎಕ್ಸಸೈಸ್ ಬರ್ತಿತ್ತಲ್ಲ, ಅದೇ ರೀತಿಯಾಗಿ ಅಲ್ಲಿರುವಂತಹ ಗ್ರಾಮರ್ ಪಾರ್ಟನ್ನು ಕೋ ತಗೊಂಡು ಎಲ್ಲ ಸಬ್ ಎಲ್ಲ ನೈ ಏಯ್ತ್ ನೈನ್ತ್ ಟೆಂತ್ ಎಲ್ಲ ಸ್ಟ್ಯಾಂಡರ್ಡ್ದು ಒಂದೇ ಕಡೆಗೆ ಮಾಡಿಕೊಂಡು ಗ್ರಾಮರ್ ಪಾರ್ಟನ್ನು ಒಂದೇ ಕಡೆಗೆ ಮಾಡಿಕೊಂಡು ಹೇಳ್ಕೊಡಾಕ್ತಾರೆ. ಅದು ತುಂಬಾ ಯೂಸ್ಫುಲ್ ಆಗ್ತೈತಿ. ಸ್ವಲ್ಪ ಇಂಗ್ಲೀಷಲ್ಲಿ ಡೌನ್ ಇರೋರಿಗೆ ಯೂಸ್ ಆಗ್ಬೋದು. ಪ್ಲೀಸ್ ಆ ವಿಡಿಯೋವನ್ನು ಕೂಡ ನೋಡ್ಕೊರಿ. ಪ್ಲೇಲಿಸ್ಟನ್ನು ನಾನು ಒಂದು ಸರ್ತಿ ಶೇರ್ ಮಾಡ್ತೀನಿ. ಇಲ್ಲ ಎಸ್ ಆರ್ ಎಜುಕೇಷನ್ ಚಾನಲಲ್ಲಿ ಹೋಗಿ ನೀವು ಲೈವ್ ಅಂತ ಬರ್ತದಲ್ಲ, ಅಲ್ಲಿ ಹೋಗಿ ನೀವು ಆ ಲೈವ್ ಬೇಡ, ಪ್ಲೇಲಿಸ್ಟಲ್ಲಿ ಹೋಗಿ ಇಂಗ್ಲೀಷ್ ಗ್ರಾಮರ್ ಅಂತ ನೀವು ಪ್ಲೇಲಿಸ್ಟನ್ನು ತೊಗೊಂಡ್ರಿ ಅಂತಂದ್ರೆ ಅಲ್ಲಿ ಆರಾಮಾಗಿ ಎಲ್ಲ ವಿಡಿಯೋಸ್ಗಳನ್ನು ಒಂದೇ ಪ್ಲೇಲಿಸ್ಟಲ್ಲಿ ನೀವು ನೋಡ್ಬೋದು. ಈಗ ಸಾಯಂಕಾಲ ಐದರವರೆಗೂ ಇವತ್ತು ಅಭ್ಯಾಸ ಆಯಿತು. ಒಂದರಿಂದ ಐದರವರೆಗೂ ಕುಂತಿದ್ದೆ, ಪೌಣೆ ಐದರ ತನಕ ಕುಂತಿದ್ದೆ. ಟೋಟಲಿ ಮೂರು ತಾಸು ನಲ್ವತ್ತೈದು ನಿಮಿಷ, ಅರೌಂಡ್ ಮೂರುವರೆ ತಾಸು ಅಂದ್ಕೋರಿ, ಒಂದು ಹದಿನೈದು ನಿಮಿಷ ನಡು ಗ್ಯಾಪ್ ಆಗಿದ್ರೂ ಕೂಡ ಮಧ್ಯಾಹ್ನ ಇವತ್ತು ಪೂರ್ತಿ ಮೂರುವರೆ ತಾಸು ಅಭ್ಯಾಸ ಆಗೈತಿ. ಮತ್ತು ಸ್ವಲ್ಪ ಇವತ್ತು ಸಂಜೆಗೆ ನಾನು ಲೇಟಾಗಿ ಅಭ್ಯಾಸ ತೊಗೊಂಡೀನಿ, ಜಲ್ದಿ ಕೂಡೋಕ್ಕಾಗಲಿಲ್ಲ. ಏಳರಿಂದ ಅದು ಕುಂತಿರ್ತೀನಿ ಅಭ್ಯಾಸಕ್ಕೆ, ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು. ನಾನು ಪೌಣೆ ಒಂಬತ್ತರಿಂದ ಸೈನ್ಸನ್ನು ಓದ್ಕೋತಾ ಕುಂತೀನಿ. ನೈನ್ತ್ ಕ್ಲಾಸಿಂದು ಸೈನ್ಸ್ ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಅಂಥೇಳಿ ಆ ಪಾಠವನ್ನು ಓದ್ಕೊಳ್ಳಾಕತ್ತೀನಿ.
ಮತ್ತು ಇದಕ್ಕಿಂತಲೂ ಮುಂಚೆ ಈ ಡೇಟಿಗೆ ಹದಿಮೂರು ನವೆಂಬರ್ ಡೇಟಿಗೆ ಒಂದು ಮ್ಯಾಥ್ಸ್ಗೆ ಸಂಬಂಧಪಟ್ಟಂಗೆ ಒಂದು ವಿಡಿಯೋವನ್ನು ಶೇರ್ ಮಾಡೀನಿ ನಾನು. ಅವರು ಕೂಡ ಹೊಸದಾಗಿ ಚಾನಲ್ ಚಾಲು ಮಾಡ್ಯಾರ, ಬಟ್ ಬಹಳಷ್ಟು ಯೂಸ್ಫುಲ್ ಆದಂತಹ ಚಾನಲ್ ಅಂತ ಹೇಳ್ಬೋದು. ಫಸ್ಟಿಗೆ ಎಲ್ಲ ಆ ಟಾಪಿಕ್ ಬಗ್ಗೆ, ಈಗ ರೇಖಾಗಣಿತಕ್ಕೆ ಸಂಬಂಧಪಟ್ಟಂಗೆ ತ್ರಿಭುಜಕ್ಕೆ ತ್ರಿಭುಜದಲ್ಲಿ ಬರುವಂತಹ ವಿಧಗಳ್ಯಾವುದು ಮತ್ತು ಅದರಲ್ಲಿ ಯಾವ ಯಾವ ಸೂತ್ರಗಳನ್ನು ನಾವು ನೆನಪಿಟ್ಕೋಬೇಕು ಲೆಕ್ಕ ಮಾಡಬೇಕಾದ್ರೆ, ಟ್ರಿಕ್ಸ್ಗಳು ಯಾವುವು. ಎಲ್ಲ ಟೈಮಲ್ಲೂ ಕೂಡ ಸೂತ್ರಗಳೇ ಬಳಕೆ ಆಗಲ್ಲ, ಒಂದೊಂದು ಸರ್ತಿ ಟ್ರಿಕ್ಸ್ಗಳನ್ನು ಕೂಡ ಯೂಸ್ ಮಾಡಿಕೊಂಡು ನಾವು ಆನ್ಸರನ್ನು ಮಾಡಬೇಕಾಗ್ತೈತಿ. ಅಂಥವು ಯಾವುವು ಅದೆಲ್ಲವನ್ನು ಡೀಟೇಲಾಗಿ ಸರ್ ಹೇಳ್ಕೊಟ್ಟಾರ, ಅಲ್ಲಿ ನೋಡ್ಬೋದು ನೀವು. ಆ ಚಾನಲ್ ಹೆಸರು ಏನಂತಂದ್ರೆ ಉದಯ್ ಕುಮಾರ್ ಯರಗಟ್ಟಿ ಒನ್ ತ್ರೀ ಒನ್ ಅಂಥೇಳಿ ಚಾನಲ್. ಉದಯ್ ಕುಮಾರ್ ಯರಗಟ್ಟಿ ಅಂತ ನೀವು ಸರ್ಚಲ್ಲಿ ಹುಡ್ಕ್ಯಾಡಿದ್ರಿ ಅಂತಂದ್ರೆ ಅವ್ರ ವಿಡಿಯೋಸ್ಗಳು ನಿಮಗೆ ಸಿಗ್ತಾವು. ಅವರು ಎಲ್ ಬಿ ಎ ಕ್ಲಾಸ್ಗಳನ್ನು ಕೂಡ ಮಾಡ್ಯಾರ ಮತ್ತು ಟಾಪಿಕ್ ವೈಸ್ ಅಂದ್ರೆ subject Y sub topic wise ಅಂದರೆ ಜಾಮೆಟ್ರಿಗೆ ಒಂದು ಸೆಷನ್, ಜಾಮೆಟ್ರಿಯಲ್ಲೇ ಟ್ರಯಾಂಗ್ ಟ್ರಯಾಂಗಲ್ಸ್ಗಳಿಗೆ ಬೇರೆ, ಚತುರ್ಭುಜಗಳಿಗೆ ಬೇರೆ ಮತ್ತು ವೃತ್ತಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳು ಬೇರೆ ಬೇರೆಯಾಗಿ ಅಪ್ಲೋಡ್ ಮಾಡ್ಯಾರ. ಅದರಲ್ಲಿ ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಬೋದು ಮ್ಯಾಥ್ಸನ್ನು. ಮತ್ತು ಎಲ್ಲ ಟೆಕ್ಸ್ಟ್ ಬುಕ್ಗಳು ಸಿಕ್ಕಿರೋದ್ರಿಂದ ನನಗಂತೂ ತುಂಬಾ ಖುಷಿಯಾಗೈತಿ. ನಾವು ಮೊಬೈಲ್ನಲ್ಲಿ ಓದೋದಕ್ಕೂ ಪುಸ್ ಪುಸ್ತಕದಲ್ಲಿ ಓದೋದಕ್ಕೂ ತುಂಬಾ ಡಿಫ್ರೆನ್ಸ್ ಐತಿ. ನೀವು ಕೂಡ
ಎಲ್ಲರ ಬುಕ್ಸು ಸಿಕ್ಕು ಅಂದ್ರೆ ಕಲೆಕ್ಟ್ ಮಾಡಿಕೊಂಡು ಓದೋದಕ್ಕೆ ಪ್ರಾರಂಭ ಮಾಡಿರಿ. ಆದಷ್ಟು ಸಿಗಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ನಾವು ಮೊಬೈಲ್ನಲ್ಲಿ ಅಭ್ಯಾಸ ಮಾಡಬೇಕಾಕೈತಿ. ಇವತ್ತು ನಾನು ಲೇಟ್ ನೈಟಲ್ಲಿ ಮ್ಯಾಥ್ಸ್ ತೊಗೊಂಡೀನಿ. ಡೈಲಿನೂ ಮ್ಯಾಥ್ಸೇ ತೊಗೊಂಡಿರ್ತೀನಿ, ಒಂದೊಂದು ಸರ್ತಿ ಯಾವಾಗಾದರೂ ಬೇರೆ ಸಬ್ಜೆಕ್ಟ್ ತೊಗೊಂಡಿರ್ತೀನಿ. ಇವತ್ತು ನಾನು ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ಸಲ್ಲಿ ಜೋಗ ಸರು ಹೇಳಿರುವಂತಹ.
ಪಾರ್ಟ್ ಟೆನ್ ಮೆನ್ಸುರೇಷನ್ ತೊಗೊಂಡಿನಿ. ಇಲ್ಲಿ ನಾವು ಜಾಮೆಟ್ರಿಯನ್ನು ಅಭ್ಯಾಸ ಮಾಡ್ತೀವಿ, ಯಾವ ರೀತಿಯಾಗಿ ಈಸಿ ಟ್ರಿಕ್ಸ್ಗಳನ್ನು ಯೂಸ್ ಮಾಡಿಕೊಂಡು ಎಕ್ಸಾಮಲ್ಲಿ ಜಾಮೆಟ್ರಿಯನ್ನು ಬಿಡಿಸ್ಬೋದು, ಜಾಮ್ ಜಾಮೆಟ್ರಿ ಪ್ರಾಬ್ಲಮ್ಸ್ಗಳನ್ನು ಬಿಡಿಸ್ಬೋದು ಅಂಥೇಳಿ ಹೇಳ್ಕೊಟ್ಟಾರ. ಆಲ್ರೆಡಿ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿನಿ, ಅಲ್ಲಿ ನೀವು ನೋಡ್ಬೋದು. ಮತ್ತು ಈ ರೀತಿ ಮ್ಯಾಥ್ಸನ್ನು ಬಿಡಿಸ್ಕೋತಾ ಕುಂತಾಗ ನಂದು ಸ್ಟಡಿ ಹನ್ನೆರಡರಿಂದ ಅದು ಸ್ಟಾರ್ಟ್ ಆಗಿ ಒಂದೂವರೆ ತನಕನೂ ಇರ್ತೈತಿ. ಒಂದು ಒಂದೂವರೆ ತನಕ ಲೇಟ್ ನೈಟ್ ಸ್ಟಡಿಯನ್ನು ಮಾಡಿರ್ತೀನಿ. ಇವತ್ತು ಫುಲ್ ನಂದು ಹೆವಿ ರುಟೀನ್ ಆಗೈತಿ ಅಭ್ಯಾಸದ್ದು. ನಿಮಗೂ ಗೊತ್ತಿರುವಂಗೆ ಆರು ಸಬ್ಜೆಕ್ಟನ್ನು ಕೂಡ ಇವತ್ತು ನಾನು ಸ್ಟಡಿ ಮಾಡೀನಿ. ನಡು ಒಂದು ಎರಡು ಮೂರು ದಿವಸ ಫುಲ್ ಗ್ಯಾಪ್ ಗ್ಯಾಪ್ ಆಗಿತ್ತು, ಎರಡು ಮೂರು ಸಬ್ಜೆಕ್ಟ್ಗಳು ನಾಲ್ಕು ಸಬ್ಜೆಕ್ಟ್ಗಳು ಅಷ್ಟೇ ಮಾಡ್ಕೊಂಡಿದ್ದೆ. ಯಾವಾಗ ಬೇಕ್ ಪ್ಯಾ ಬ್ಯಾಕ್ ಪೇಯ್ನ್ ಆಗೋಕ್ಕಿಂತ ಮುಂಚೆ. ಮತ್ತು ಬ್ಯಾಕ್ ಪೇಯ್ನ್ ಆದಾಗಂತ್ರೂ ಫುಲ್ ಸ್ಟಡಿನೇ ಸ್ಟಾಪ್ ಮಾಡಿದೆ ಒನ್ ಟೂ ಡೇಸ್ ಅಂದ್ಕೊತೀನಿ. ಬಟ್ ಈಗಂತ್ರೂ ಫುಲ್ ಹೆವಿ ರೊಟೀನ್ ಸ್ಟಾರ್ಟ್ ಆಗೈತಿ. ಯಾಕಂದರೆ ಇನ್ನು ಭಾಳ ದಿವಸ ಉಳ್ದಿಲ್ಲಲ್ಲ ಎಕ್ಸಾಮಿಗೆ, ನಾವು ಸ್ವಲ್ಪ ಎಫರ್ಟ್ ಹಾಕಿದ್ವಿ ಅಂತಂದ್ರೆ ಒಳ್ಳೆ ಮಾರ್ಕ್ಸನ್ನು ನಾವು ತೆಗಿಬೋದು.
Day twenty one, study day twenty one ಹದಿಮೂರನೇ ತಾರೀಕಿಂದು. ನಾವು ಇಪ್ಪತ್ತ್ಮೂರನೇ ತಾರೀಕಿಗೆ ಸ್ಟಾರ್ಟ್ ಮಾಡಿದ್ದು. ನಾನು ಅಪ್ಲೋಡ್ ಮಾಡಿರುವಂತಹ ವಿಡಿಯೋ ಹದಿಮೂರನೇ ತಾರೀಕಿದ್ದು. ಈ ರೀತಿಯಾಗಿ ನನ್ನ ಅಭ್ಯಾಸ ಐತಿ. ಕಲಿಕೆ ಸೈಕಾಲಜಿಯಲ್ಲಿ ಕಲಿಕೆನೇ ಕಂಟಿನ್ಯೂ ಆಗೈತಿ, ಇನ್ನೊಂದು ಟೂ ಡೇಸ್ ಹೋಗ್ಬೋದು. ಮತ್ತು ಪದ್ಯ ಬೋಧನಾ ವಿಧಾನಗಳು ಕನ್ನಡದ ಪೆಡಗಾಗಿಯಲ್ಲಿ ಮತ್ತು ಮ್ಯಾಥ್ಸ್ನಲ್ಲಿ ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ಸ್, ಇಲ್ಲಿ ಜಾಮೆಟ್ರಿ ಜಾಮೆಟ್ರಿಗೆ ಸಂಬಂಧಪಟ್ಟಂತಹ ಮೆನ್ಸುರೇಷನನ್ನು ಅಭ್ಯಾಸ ಮಾಡ್ಕೊಂಡಿನಿ. ಇಂಗ್ಲೀಷ್ನಲ್ಲಿ ಪೋಯಮ್, ಎಕ್ಸಾಮ್ನಲ್ಲಿ ಯಾವ ರೀತಿಯಾಗಿ ನಾವು ಪೋಯಮನ್ನು ಓದ್ಕೋಬೇಕು ಮತ್ತು ಅದಕ್ಕೆ ಯಾವ ರೀತಿಯಾಗಿ ಆನ್ಸರ್ ಮಾಡಬೇಕು, ಸ್ವಲ್ಪ ಟ್ರಿಕ್ಸ್ಗಳನ್ನು ನೋಡ್ಕೊಂಡಿನಿ. ಮತ್ತು ಸೈನ್ಸಲ್ಲಿ ನಮ್ಮ ಸುತ್ತಲಿನ ದ್ರವ್ಯವು ಶುದ್ಧವೇ ಎಂಬ ಪಾಠವನ್ನು ಓದ್ಕೊಂಡಿನಿ. ಅದರ ಜೊತೆಗೆ ನನ್ನ ಕೆಲಸದೊಂದಿಗೆ ಸೋಷಿಯಲ್ ಸೈನ್ಸ್ ಓದ್ಕೋತೀನಲ್ಲ, ಅಲ್ಲಿ ಹದಿನೆಂಟನೇ ಶತಮಾನದ ಭಾರತ ಅದನ್ನೇ ನಾವು ನಾನು ಒಳ್ಳೆ ರಿಪೀಟಾಗಿ ಓದ್ಕೊಂಡಿನಿ. ಅಲ್ಲಿ ಸ್ವಲ್ಪ ಇಯರ್ಸ್ಗಳು ತುಂಬಾ ಜಾಸ್ತಿ ಇರೋದ್ರಿಂದ ಅದು ಮತ್ತು ಯುರೋಪಿಯನ್ನರ ಆಗಮನ ಎರಡೂ ಪಾಠಗಳನ್ನು ನಾನು ಮತ್ತೊಮ್ಮೆ ಇವತ್ತು ರಿವಿಷನ್ ಮಾಡ್ಕೊಂಡಿನಿ. ಈ ರೀತಿಯಾಗಿ ನಾನು ಆರು ಸಬ್ಜೆಕ್ಟ್ಗಳ ಅಭ್ಯಾಸ ಆಗೈತಿ ಇವತ್ತು. ತುಂಬಾ ಹೆವಿ ರೊಟೀನ್ ಆಯಿತು. ಮಧ್ಯಾಹ್ನ ಕೂಡ ಜಾಸ್ತಿ ಟೈಮ್ ಸಿಕ್ತು, ಸಂಜೆಗೂ ಟೈಮ್ ಸಿಕ್ತು. ಒಂಬತ್ತರಿಂದ ಹನ್ನೊಂದು ಹತ್ತುವರೆ ತನಕ ನಾನು ಸೈನ್ಸ್ ನೋಡ್ಕೊಂಡಿನಿ. ಅದಾದಮೇಲೆ ಕೆಲಸದ ಜೊತೆಗೆ ಅಂತೂ ಸೋಷಿಯಲ್ ಸೈನ್ಸ್ ಆಗಿರ್ತೈತಿ. ಲೇಟ್ ನೈಟಲ್ಲಿ ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ಸನ್ನು ಸ್ಟಡಿ ಮಾಡಾಕ್ತೀನಿ. ಮತ್ತು ಈಗ ನಾನು ಯಾವುದೇ ರೀತಿಯಾಗಿ ಮ್ಯಾಥ್ಸ್ ವಿಡಿಯೋಸ್ಗಳನ್ನು ಶೇರ್ ಮಾಡಿಲ್ಲ ಮಕ್ಕಳ ವಾಣಿ ಚಾನಲಲ್ಲಿ. ಯಾಕಂದ್ರೆ ನೀವಾಗೆ ಹೋಗಿ ಅಲ್ಲಿ ನಾನು ಇಷ್ಟು ದಿವಸ ಶೇರ್ ಮಾಡ್ತಿದ್ದೆ, ಬಟ್ ನೀವಾಗೆ ಹೋಗಿ ಅಲ್ಲಿ ನಿಮ್ಗೆ ಯಾವ್ದು ಬೇಕೋ ಆ ಟಾಪಿಕನ್ನು ಚಾಯ್ಸ್ ಮಾಡಿಕೊಂಡು ಅಭ್ಯಾಸ ಮಾಡ್ಬೋದು. ಅದಕ್ಕೋಸ್ಕರ ನೀವಾಗೆ ಹುಡುಕ್ಲಿ ಅಂಥೇಳಿ ನಾನು ಬಿಟ್ಟಿನಿ. ಮಕ್ಕಳ ವಾಣಿ ಚಾನಲಲ್ಲಿ ಹೋಗಿ ನೀವು ಯಾವ ಕ್ಲಾಸಿನ ಬೇಕೋ ಪ್ಲೇಲಿಸ್ಟಲ್ಲಿ ಅದನ್ನು ಆಯ್ಕೆ ಮಾಡಿಕೊಂಡು ಟಾಪಿಕ್ ವೈಸ್ ಅಭ್ಯಾಸ ಮಾಡ್ಕೋತಾ ಹೋಗ್ರಿ, ಬೇಸಿಕ್ ನಾಲೆಜ್ ಬರ್ತೈತಿ. ಈ ರೀತಿಯಾಗಿ ಇವತ್ತಿನ ಹೆವಿ ರೊಟೀನ್ ಇತ್ತು. ಆರು ಸಬ್ಜೆಕ್ಟ್ಗಳನ್ನು ಕೂಡ ಕವರ್ ಮಾಡ್ಕೊಂಡಿನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.